ದಕ್ಷ, ಪ್ರಾಮಾಣಿಕ ಹಾಗೂ ಪಾರದರ್ಶಕವಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲಾಧಿಕಾರಿ ಸತ್ಯಭಾಮ ಅವರನ್ನು ಕನಿಷ್ಠ ನಾಲ್ಕು ವರ್ಷಗಳ ಕಾಲವಾದರೂ ಇಲ್ಲಿಯೇ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಡುವಂತೆ ದಲಿತ ವಿಮೋಚನಾ ಮಾನವ ಹಕ್ಕುಗಳ ವೇದಿಕೆ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿಜೋಸೆಫ್ ಮನವಿ ಮಾಡಿದರು.
ಗೋಷ್ಠಿಗೆ ಸ್ವಾಗತ ಕೋರ್ತಾ ಹರೀಶ್ ಉಳುವಾಲ ಮತ್ತು ರಾಜೇಶ್ ಜೈಭೀಮ್ ಬ್ರಿಗೇಡ್ನ ಜಿಲ್ಲಾಧ್ಯಕ್ಷರು, ನಮ್ಮ ನವೀನ್ ಸದಾ ರಾಜ್ಯ ಬಿರ್ಸಾ ಮುಂಡಾ
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಲೋಕಸಭೆ ಚುನಾವಣೆ ಪ್ರಯುಕ್ತ ವರ್ಗಾವಣೆ ಮಾಡದೆ ಅವರನ್ನೇ ಮುಂದುವರಿಸಬೇಕೆಂದು ಚುನಾವಣಾ ಆಯೋಗಕ್ಕೆ ದಲಿತ ಹಾಗೂ ಆದಿವಾಸಿ ಬುಡಕಟ್ಟುಗಳ ಸಂಘಟನೆಗಳ ಮೂಲಕ ಕೋರುತ್ತಿದ್ದು, ಹಾಸನ ಜಿಲ್ಲೆಗೆ ಬಂದ ಎಂಟು ತಿಂಗಳಿನಿಂದ ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ಜಿಲ್ಲೆಯ ಅಭಿವೃದ್ಧಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಇಂತಹ ಜಿಲ್ಲಾಧಿಕಾರಿಯನ್ನ ಸರ್ಕಾರವು ನಾಲ್ಕು ವರ್ಷಗಳ ಅವಧಿಯವರೆಗೂ ವರ್ಗಾವಣೆ ಮಾಡದೆ ಅವರನ್ನೇ ಮುಂದುವರಿಸಿದ್ರೆ ದಲಿತರ ಮತ್ತು ಆದಿವಾಸಿ ಬುಡಕಟ್ಟು ಸಮುದಾಯದವರ ಭೂಮಿ ಸಮಸ್ಯೆಗಳು, ಸ್ಮಶಾನದ ಭೂ ಸಮಸ್ಯೆಗಳು, ವಸತಿ ಸಮಸ್ಯೆಗಳು ಸೇರಿದಂತೆ ಈ ಸಮುದಾಯದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ದಕ್ಷ ಜಿಲ್ಲಾಧಿಕಾರಿಗಳನ್ನ ಚುನಾವಣಾ ಆಯೋಗವು ವರ್ಗಾವಣೆ ಮಾಡಬಾರದೆಂದು ನಮ್ಮ ಸಂಘಟನೆಗಳ ಮುಖಂಡರ ಮೂಲಕ ಕರ್ನಾಟಕ ಚುನಾವಣಾ ಆಯೋಗದ ಆಯುಕ್ತರಿಗೆ ಕಳಕಳಿಯ ಮನವಿ ಮಾಡುತ್ತಿರುವುದಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಜೈ ಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್, ಆದಿವಾಸಿ ಬಿರ್ಸಾ ಮುಂಡಾ ಯುವ ಸೇನೆ ರಾಜ್ಯ ಸಂಚಾಲಕ ನವೀನ್ ಸದಾ, ಜಿಲ್ಲಾ ಕಾರ್ಯದರ್ಶಿ ಹರೀಶ್ ಉಳುವಾರೆ, ಜಿಲ್ಲಾ ಹಕ್ಕಿಪಿಕ್ಕಿ ಮೂಲ ಬುಡಕಟ್ಟು ಅಭಿವೃದ್ಧಿ ಸೇವಾ ಸಂಸ್ಥೆಯ ಕಾರ್ಯದರ್ಶಿ ಸತ್ಯರಾಜ್ ಇತರರು ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀಯುತ ಶ್ರೀಮತಿ ಸತ್ಯಭಾಮ ಅವರನ್ನು ಚುನಾವಣೆ ಮುಗಿಯೋರಿಗೆಲ್ಲ ಕನಿಷ್ಠ ನಾಲ್ಕು ವರ್ಷಗಳ ಕಾಲ ರಾಜ್ಯ ಸರ್ಕಾರ ಯಾವುದೇ ರೀತಿಯ ವರ್ಗಾವಣೆ ಮಾಡಬಾರ್ದು ಅಂತ ನಾವು ಮನವಿ ಮಾಡ್ಕೊತೀವಿ. ಚುನಾವಣೆ ಆಯೋಗಕ್ಕೂ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದ್ರೆ, ಈ ಜಿಲ್ಲೆಗೆ ಇವ್ರು ಬಂದು ಎಂಟು ತಿಂಗಳ ಎಂಟು ತಿಂಗಳ ನಂತರ ತುಂಬ ಆಡಳಿತವನ್ನ, ಜಿಲ್ಲಾಡಳಿತವನ್ನ ತುಂಬ ಚುರುಕಾಗಿ ಕಾರ್ಯರೂಪಕ್ಕೆ ತರ್ತಿದ್ದಾರೆ. ತುಂಬ ಚುರುಕಾಗಿ ಕಾರ್ಯರೂಪಕ್ಕೆ ತರಬೇಕಾದ್ರೆ ಯಾವ ಇಪ್ಪತ್ತಾರು ಇಲಾಖೆಯಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಅವರು ಸ್ವಲ್ಪ ಜೋರು ಮಾಡಿ ಹೇಳೋದು, ಕೆಲಸ ತಗೊಳ್ಳೋದು, ಅದಕ್ಕೆ ಸರ್ವಸಾಮಾನ್ಯ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಒಂದೆರಡು ಚುನಾವಣೆ ಬಂದಮೇಲೆ ಅದು ಸ್ಟಾಪ್ ಆಗಿದೆ, ಮಾಡ್ಕೊಡಿ ಅಂತ. ಮತ್ತೆ ಅಲ್ಲಿರೋ ಭೂಮಿ ಸಮಸ್ಯೆನೂ ಅಷ್ಟೇ, ಅವರು ಸುಮಾರು ಐವತ್ತು ಅರವತ್ತು ವರ್ಷದ ಭೂಮಿ ಇದಾವೆ, ಮತ್ತೆ ಅವರಿಗೆ ಕಾಯಂ ಸಾಗುವಳಿ ಆಗಿರ್ಲಿಲ್ಲ ಯಾರಿಗೂ, ಮತ್ತೆ ಅವ್ರಿಗೆ ಪರಿಹಾರಗಳು ಸಿಗ್ತಿರ್ಲಿಲ್ಲ, ಯಾವ ಎತ್ತಿನ ಹೊಳೆದಾಗ್ಲಿ ಹೆಚ್ಚಿದು ಚಾನಲ್ ಅವೆಲ್ಲವೂ ಕರೆಸಿ ಅಧಿಕಾರಿಗಳಿಗೆ ಚೆನ್ನಾಗಿ ಕ್ಲಾಸ್ ತಗೊಂಡು ಯಾಕೆ ಇಷ್ಟು ವರ್ಷ ಇಂಥ ಸಮುದಾಯಗಳನ್ನ ಕಡೆಗಣಿಸ್ತಾ ಇದ್ರಿ, ಹಾಗಾಗಿ ಇಂಥ ಸಮುದಾಯ ಕಡೆಗಣಿಸಿದ್ರೆ ನಾನು ಸಹ ಸಹಿಸ್ಕೊಳಕ್ಕಾಗಲ್ಲ, ಹಾಗಾಗಿ ನೀವು ಇದನ್ನ ನೆಕ್ಸ್ಟ್ ಮೂರು ತಿಂಗಳು ಮೀಟಿಂಗ್ ಬರೋದಕ್ಕೆ ನೀವೆಲ್ಲರೂ ಇಲ್ಲಿ ಏನಕ್ಕಾಗ್ಲಿಲ್ಲ ಕೆಲಸ ಅನ್ನೋದಕ್ಕೂ ಉತ್ತರ ಕೊಡಬೇಕು, ಕೆಲಸ ಆಗಿದ್ರೆ ವರದಿ ಕೊಡಬೇಕು. ಸುಮಾರು ನಾವು ನೋಡ್ದಂಗೆನೆ ಒಂದು ಐದು ವರ್ಷದಿಂದ ಎಂಟು ಜನ ಜಿಲ್ಲಾಧಿಕಾರಿಗಳು ಬದಲಾವಣೆ ಆದರು. ಎಂಟು ತಿಂಗಳಿಗೆ, ಒಂದು ವರ್ಷಕ್ಕೆ, ಆರು ತಿಂಗಳಿಗೆ ಈ ತರ ಬದಲಾವಣೆ ಆಗಿ ಹೋಗ್ತಿದ್ರೆ ಯಾವುದೇ ಸಮಸ್ಯೆ ಬಗೆಹರಿಸಕ್ಕೆ ಸಾಧ್ಯನೇ ಆಗಲ್ಲ ಯಾವ ಅಧಿಕಾರಿ ಬಂದ್ರು. ಆಗ ನಾವೇನ್ ಮನವಿ ಮಾಡ್ಕೊತಾ ಇದ್ವಿ ಅಂತ ಹೇಳಿದ್ರೆ, ಕನಿಷ್ಠ ಆ, ಒಂದು ನಾಲ್ಕು ವರ್ಷದವರೆಗೆ, ಅದು ಯಾವುದೇ ಜಿಲ್ಲಾಧಿಕಾರಿ ಬರಲಿ, ಕನಿಷ್ಠ ನಾಲ್ಕು ವರ್ಷದವರೆಗೆ ಇವ್ರ ಅವಧಿನ ವಿಸ್ತರಣೆ ಮಾಡಿದ್ರೆ ಕನಿಷ್ಠ ಪಕ್ಷ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಬಗೆಹರಿತವೆ. ಅದಕ್ಕೆ ಅವ್ರು ಹೋಗಂತ ಸ್ಪೀಡ್ ಅಪ್ಗೆ ಹಿಂದಿರ್ತಕ್ಕಂಥ ಇಪ್ಪತ್ತಾರು ಇಲಾಖೆ ಅಧಿಕಾರಿಗಳು ಸ್ಪಂದಿಸಿದ್ರೆ ಇನ್ನೂ ಒಳ್ಳೇದೇನೆ. ಹಾಗಾಗಿ ನಾವು ಅಂತಂತವು ನಾವು ಏನ್ ಮಾಡ್ತಾ ಇದ್ವಿ, ಸರ್ಕಾರಕ್ಕೆ ಚುನಾವಣೆ ಮುಗಿದ ಮೇಲೂ ಸಹ ನಾವು ಕರ್ನಾಟಕ ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ವಿ, ಇವ್ರನ್ನ ಕನಿಷ್ಠ ಒಂದು ನಾಲ್ಕು ವರ್ಷ ಈ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸೋಕ್ ಬಿಡಿ, ಬಿಟ್ರೆ ನಮಗೊಂದು ಸ್ವಲ್ಪ ಒಳ್ಳೆ ಕೆಲಸಗಳಾಗ್ತವೆ ಅನ್ನೋದನ್ನ ನಾವೆಲ್ಲ ದಲಿತ ಮತ್ತೆ ಆದಿವಾಸಿ ಬುಡಕಟ್ಟು ಸಮುದಾಯದ ಮುಖಂಡರುಗಳು ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ವಿ. ಚುನಾವಣೆ ಆಯ್ತು, ಚುನಾವಣೆ ಮುಗಿಯೋರಿಗೆ ಈ ಮೇಡಮ್ನೇ ಮುಂದುವರಿಲಿ ಅಂತ ನಾವು.